Hi guys, welcome to my YouTube channel. ಮಾತೆಲ್ಲ ಅಂಚಲ ಮಾತೆಲ್ಲ ಸೌಖ್ಯ ಅಂತಂದರೆ ಯಾನ ಸೌಖ್ಯ. ಸೊ ಇನಿ ಕಾಲೇಜ್ ಕ್ಲಾಸ್ ಇಜ್ಜಿ ಪಂಡ ಇನಿ ಎಂಕ್ಲೆಗ್ ಲಾಸ್ಟ್ ಡೇ ಕಾಲೇಜ್ ಇದೆ. ಸೊ ಲಾಸ್ಟ್ ಡೇ ಅಂತ ಲಾಗ್ ಮಾಡ್ಕೋಬೇಕು ಅಂದಾಂಡು. ಲಾಸ್ಟ್ ಈತ ಜನ ಏರ್ಲ ಬರ್ತಿಜೇರು ಪಂಡ ಎಂಕ್ಲೆಗ್ ವೈವ ಇತ್ತು. ಸೊ ಅಂಚ ಎಂಕಿಜ್ಜಂಡೆ ಎಂಕ್ ಚೂರು ನೋಟ್ಸ್ ಮತ್ತೆ ಅಂಚ ಫೋಟೋ ತೆತ್ತೊಂದು ರತ್ನ. ಇನಿ ಲಾಸ್ಟ್ ದಿನ ಕಾಲೇಜ್ ಅಂಚ ದಾದ ಮತ್ತೆ ಕ್ಯಾಪ್ಚರ್ ಅನ್ಪರ ಗೊತ್ತಿದೆ. ಮಧ್ಯಾಹ್ನ ನಾನು ಲಾಗ್ ಸ್ಟಾರ್ಟ್ ಮಾಡ್ದೆ. ಕಾಲೇಜ್ ಮನಾನೆ 10:45 ಆಗ್ತದೆ. ಬುಕ್ಕ ಒಂಚೂರು ಮ್ಯಾಮ್ ಪಾತಿರ್ದು ಅಂಚೆ ಮತ್ತೆ ಪೋದು ಮರಳು ಬರ್ತದೆ. ಬುಕ್ಕ ಇತ್ತೆ ಸ್ಟಾರ್ಟ್ ಮಾಡ್ತದೆ ಪೂರ ಆಯ್ ಬುಕ್ಕ. ಸೊ ಇತ್ತೆ ಬಲ್ಸೆರ ಹಿಂಗುಂಡು. ಸೊ ಯಾನ್ಲ ಯೋಗ ಬಲ್ಸ್ನ ಬರ ಬೋರ್ಡ್ ಬರುತ್ತೆ. ಮೇಘಾರ್ಪನ ದೇವಸ್ಥಾನ. ಪೋಯ್ ನಮ್ಮ ಏ ಎಂಕ್ ಬಟ್ಟಲ್ಲ ಉಂಡು ಪಲ್ಸೇರ್ ನಮ್ಮತ. ಒಂದಿಲ್ಲ ಎಂಗ್ಲೆ ಕ್ಲಾಸ್ ಇಜ್ಜಂಗೆ ಮುಕ್ಲೆ ಮತ್ತೆ ವೈವ ಆಯ್ತಾನೆ. ಎಂಕ್ಲೆ ಕೋಟೆ ವೈವ ಆತದ ಅಂತ ಎಂಕ್ಲೆಗ್ ಫುಲ್ NEP batch ಅಲ್ಲ, ಫುಲ್ ಪ್ರಾಜೆಕ್ಟ್ ವರ್ಕ್ ಮಾತ್ರ. ಎಂಕುಲಯ ಬಸ್ ಸ್ಟಾಪ್. ಅದೇ ಮುಟ್ಟಲ್ಲ ಬೋಡ. ಹ್ಞೂ ದಾಯ್ತಾ ಬಟ್ಟಲ್ಲಂತೂ ಅಂತಲೇ ಹಾಂ. ಅಲ್ಲಿಗಂದ ಬರೆಯರ ಅಂದಾಣ್ ಪೋ.
ಮೆಲ್ಲ ಲಿಫ್ಟ್ ಮಾಡ್ಕೊಳ್ಳಿ, ಮೆಲ್ಲ ಲಿಫ್ಟ್ ಮಾಡ್ಕೊ, ಮೆಲ್ಲ ಲಿಫ್ಟ್ ಮಾಡ್ಕೊ, ಜಾಗ್ರತೆ.
ತೇಜ ಎಂಚ ಎಂಚ?
ಜಾಗ್ರತೆ, ಮೆಲ್ಲ ಲಿಫ್ಟ್ ಮಾಡ್ಕೊ.
ಯಾನೆ ಗೊತ್ತು ಬೆಲ್ಲ.
ಮೇಘ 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 ಮೇಘ, ಎನ್ನ ಬಟ್ಟಲು ಗೊತ್ತುನ ಯಾರು ಇಡೆಗೆ?
ನೋಡಿ ಗೈಸ್, ತುಲೆ ಗೈಸ್, ಬೆಲ್ ಬೆಲ್ ಬೆಲ್. ಹಾಂ, ಏನು ಚಪ್ಪಲ್ ತುಳಸಿ ಬಣ್ಣ ಚಪ್ಪಲ್ ಕುಟ್ಟು ಅಲ್ಲವ, ಚಪ್ಪಲ್ ಕುಟ್ಟು ಅಂತಲ್ಲ ಕೊಡಿ. ಕೊಂಡ್ಬೇಕಾ?
ಯಾವ ಥರ ಹಾಕ್ಬೇಕಪ್ಪ? ಅದು ಬೇಡ ಬೇಡ ಬೇಡ.
ಅಲ್ಲಿ ಇಟ್ಟು.
ನಂಗೆ ಕುಡಿಲಿಕ್ಕೆ.
ಎಂತ ನಿಮಗೆ ಪೋಪಿದಲ್ಲ ಮಾರೈತಿ ಈಗ ಸಾರು ಕುಡಿದು. ಓ ನಮ್ಮದ ಇವತ್ತು ಗಜಿಪು.
ತೇಜಲ ಕೀರ್ತನ ಬಚ್ಚಿನದ್ದಾರೆ. నీకు ತುಯ್ಯರ ಬಿಡು ಏಪ ಗುಣಲ.
ಇಷ್ಟನಾ?
ಅದಕ್ಕೆ ಬಂದಿದ್ಯಾ? ಬಾಕಿದಾಗ ಬರ್ಪುಜಾರ ತಂಚದಿಪ್ಪು. ಯಾವ?
ಗೈಸ್, ಮಧ್ಯಾಹ್ನದ ವನಸು ಇನಿ ಕಾಲೇಜ್ ವನಸು ಅನ್ನ ಬಲ್ಸದ ಪೂರ ಬತ್ನ ಬಾರದ ಕೈಲ ಕೆಂಬುಡಲ್ಲ ಕೆಂಬುಡೆ ಖಾಲಿ ಖಾಲಿ ಪೂರ.
ಗೈಸ್, ಉಂದು ಎಂಕ್ಲೆಗ್ ಎಂಕ್ಲ ಎಕನಾಮಿಕ್ಸ್ ಲೆಕ್ಚರ್ ಡೈರಿ ಮಿಲ್ಕ್ ಕೊರ್ತನ. ನನ ಎಂಕ್ಲ ಇಜ್ಜತ, ಸೊ ಅಂಚ.
ಮ್ಯಾಮ್ ನಗ್ಲು ಪೂರ ಸ್ವೀಟ್ ಕೊಡ್ತೀರಿ ನೀವು. ಮ್ಯಾಮ್ ಕೊಡ್ತನ ಗೈಸ್. ಮೆಲ್ಟ್ ಆತುಂಡು ಇತ್ತೆ ಎಕಟ ಕೊರ್ನ ಗಟ್ಟಿ ಇತ್ತುಂಡು. ಅಲ್ಲ ಅರ್ತೊಂದುಲ್ಲಲು ಬಲ ಬೋರ್ಡ್ ರಬ್ ಮಂತೊಂದುಲ್ಲಲು. ಆಂಡ್ ಕಾಲೇಜ್ ಮುಗೀಂಡು. ಹೇ ಗೈಸ್, ಹಿಂಗೆ ಮಧ್ಯಾಹ್ನ ತಕ್ಕ ಲಾಗಿ ಮನ್ಪರ ಗಾಯ್ಜಿ ಅನಿತ ಸುಬ್ರಹ್ಮಣ್ಯ ರೀಚ್ ಆಯೆ. ಡೈಲಾಗ್ ಮನ್ಪರ ಆಯ್ಜಿ ಬಣ್ಣ. ಕಾಲೇಜಿಡ್ ಕೆಲವು ಬುಲ್ತು ಐತಿರಿ ಬುಲ್ಪುನಕ್ಲೆಗ್ ನನಲಾತ್ ಬುಲಿಪುನ ಬೇಲೆ ಇತ್ತು ನಿನ್ನೆ. ಪಂಡ ಬುಲಿಪು ಬುಲಿಪು ಹೋಗಿ ಹೋಗಿ ಮಸ್ತ್ ಬುಲ್ತ ಇಂತಾರೆ. ಸೊ ಬುಲಿಪು ಬುಲಿಪು ಅನ್ನೋ ಇಂತ ಮಕ್ಕರ ಅಂತ ಇಂತ ಅದ್ರದ್ದು ಮಾತ್ರ ಒಂಜಿ ರಡ್ಡ್ ಮೂಜಿ ಜನ ಬುಲಿಪದೆ ಬಾರ್ದ ಪಾತೆರ್ದು ಪಾತೆರ್ದು ಪಂಡ ನೆನಪು ಮಂತ್ ಮಂತದ್ದು. ಯಾನ್ ಬುಲಿಪ ಎಂದೆತ್ತೆ, ಬಟ್ ಬೇಜಾರು ಮಸ್ತ್ ಬೇಜಾರು ಒಂದಿತ್ತು. ಸೆಂಡ್ ಆಫ್ ದಿನ್ನಿ ಎಂಕ್ ಮಸ್ತ್ ಬೇಜಾರುಂಡು. ಮತ್ತು ನನ್ನ ಎಕ್ಸಾಮ್ ಬಾರುಂಡು ಒಂಜಿ ವಾರ ಆಂಡ್ಲ ಪೂರ ನೆನಪುನಾಗ ನನ್ನ ನನ್ನ ಸರ್ತಿ ಬಂದಾಗ ನಮಕ್ ಬೋರ್ಡ ಬ್ಲ್ಯಾಕ್ ಇಪ್ಪೆರ ಆಪುಜಿ. ಕಾಲೇಜಿಡ್ ಸ್ಟೂಡೆಂಟ್ಸ್ ಪನ್ಪುನ ಫೀಲ್ ಇಪ್ಪುಜಿ, ದಾಲ ಇಪ್ಪುಜಿ. ಸೊ ಐನ್ ಮತ್ತೆ ನೆನೆತು ನೆನೆತು ಬುಲಿಪೆರೆ ಬರೊಂತುಂಡು. ಎಡ್ದು ಪಂಡ ಬೊಕ್ಕ ಮಿಸ್ ಮಂತೊಂಬ ಮಾತೆಲ್ಲ. ನನ್ನ ಕಾಲೇಜ್ ಇಕ್ಕುಜಿ, ದಾಲ ತಿಕ್ಕುಜದ. ಸೊ ಅವೊಂಜಿ ಮಸ್ತ್ ಬೇಜಾರು. ಲೆಕ್ಚರ್ಸ್ನ ಬುಡ್ದು ಮಾತೆರ್ನೊಟ್ಟುಗ್ಲ ಸಾಧಾರಣ ಒಂಜಿ ಮೂಜಿ ಮ್ಯಾಮ್ನಕ್ಲೆನೊಟ್ಟು ಸರ್ನಕ್ಲೆನೊಟ್ಟು ಮಾತ ಫೋಟೋಸ್ ದೆತ್ತ. ಅಂಚ ಬೇಜಾರಾವೊಂದಿತ್ತುಂಡು. ಅಂಚ ಇತ್ತೆ ಬನ್ನಗ ಒಂಜಿ ಬಿಂಗೋ ದೆತ್ತೊಂಡೆ ಪತ್ತೆದ, ಎನ್ನ ಫೇವ್ರೇಟ್ ಉಂದು. ಅಂಚ ದಾದ ಲಾಗ್ ಮನ್ಪೆರೆಗೆ ಆಯ್ಜಿ ಎಂಕ್. ಬೊಕ್ಕ ದಾದ ಕ್ಲೀನಿಂಗ್ ಇತ್ತು ಮನ್ಪೆರೆ ಅಲ್ಲೊಂಜಿ ಎಕ್ಸಾಮ್ ಆತ. ಅಂಚ ನೆಲ ಒರ್ಸುದು, ಅಡಿತದ ನೆಲ ಒರ್ಸುದು ಬತ್ತನ. ಬೊಕ್ಕ ಫೋಟೋ ದೆಪ್ಪೆರೆ ಇತ್ತುಂಡು. ಮೊರನೆ ದೆತ್ತುದುಂಡು, ಬಟ್ ಇನ್ನಿಲ್ಲ ಇತ್ತುಂಡು. ಮಾತೆರ್ಲ ಇಜ್ಜಾಂಡ್, ಮಾತೆರ್ಲ ಪೋದಿತ್ತೆರ್. ಅಂಚ ವೈವ ಮಾತ ಆವೊಂದುಂಡು. ಕೋಡೆಲ ಇತ್ತುಂಡು ಎಂಕ್ಲೆಗ್, ಎಂಕ್ ಕೋಡೆ ಆತುಂಡು ವೈವ. ಸೊ ಇನ್ನಿಲ್ಲ ಇತ್ತುಂಡು. ಇನ್ನಿಕ್ಕೆ ಎಂಕಲೆ ಬಿ ಎದಕ್ಲೆ ಮುಗಿಂಡು, ಅಕ್ಲೆಗ್ ಬಿ ಕಾಮ್ ದಕ್ಲೆ ಇನಿ ಎಲ್ಲೆ ಎಲ್ಲೆಡ್ದಕ್ಕೆ ಎಂಕಲೆ ಕಾಲೇಜ್ ಪೋಯೆರೆ ಇಜ್ಜಿ ನಾಲ್ ದಿನ. ಹಾಂ, ಈ ಲಾಗ್ ಏಪ ಪಂದ್ ಎಂಕ್ ಗೊತ್ತುಜಿ. ನನ ಇಲ್ಲಗ್ ಪೋದು ದಾದ ಬೇಲೆ ಉಂಡು, ದಾಲ ಇಪ್ಪುಜಿ. ಇಲ್ಲಡ್ ಇಪ್ಪೆರೆ ಮಾತ ಇಪ್ಪುಂಡು ಬೇಲೆ ಅನ್ನ. ಎಡಿಟಿಂಗ್ ಮಾತ ಆವೊಡು. ವೀಡಿಯೋ ಅಪ್ಲೋಡ್ ಮಲ್ತುದು, ತಮ್ನೇಲ್ ಮಲ್ತುದು, ತಮ್ನೇಲ್ ಮಲ್ತುದು ಉಂದು ಟೈಟಲ್ ಬರೋರ ಬಾಕಿ ಇತ್ತುಂಡು. ಸೊ ಯಾನ್ ಏಪ 4 4:30 5 ಗಂಟೆನ ಪಾಡುವೆ. ಇತ್ತನೆ ಗಂಟೆ ಐನಾಂಡ್. ಎಂಕ್ ಕರೆಕ್ಟ್ ಟೈಮಿಂಗ್ಸ್ ಆವೊಡು ಜನ ಒಂಜ ಬೇಗ ಆವೊಡು ಜನ ಕರೆಕ್ಟ್ ಟೈಮಿಂಗ್ಸ್ ಆವೊಡು. ಬೊಕ ವ್ಯೂಸ್ ಬರ್ಪುಜತ ಲೇಟ್ ಆದ್ ಪಂಡ ಎಂಕ್ ಐಕ್ ಮನ್ಪೆರೆಗೆ ಪೋಜಿ. ಇಂಚ ತೂವೊಡು ಎಲ್ಲೆ ಪಾಡ್ನ ರಡ್ಡ್ ದಿನ ಆಪುಂಡು ಎಲ್ಲೆಗ್ ವ್ಲಾಗ್ ಪಾಡಂದೆ. ತೂಕ ಅಂಚನೆ ತಿನ್ಪೆವ. ಬೈ, ಬೊಕ ತಿಕ್ಕುವ ಇಲ್ಲಡ್. ಕಾಲೇಜ್ ನಂಗೆ ಲಾಗ್ ಮನ್ಪೊಡು ನಾ ಫುಲ್ ಆಯಿನ ಕಾಲೇಜ್ ಲಾಗ್ ಮನ್ಪೊಡು ಆಯಿನ. ನನ್ನ ಎಕ್ಸಾಮ್ ಉಂಡದ, ಎಲ್ಲಂಜಿ ಎಕ್ಸಾಮ್ ಮುಗಿಪುಂಡತ, ಅಪಗ ಮನ್ಪೆ ಲಾಗ್ ದಾದ ಮಾತ. ಬೊಳಕ್ ಹಾಕೊಂದು ಅಂಚ ಉಂದು ಮೋನೆ ಎಣ್ಣೆ ಎಣ್ಣೆ ತೋಜೊಂದುಂಡು. ಎನ್ನ ಮೋನೆ ಚೂರು ಅಂಚ ಒಂಜಿ ಮಲ್ಲ ಬೋರಿಂಡು ಬೋರಿ ತೋಜ್ಪವೆ. ಪೊಡಿ ಉಂಡು ಬೋರಿ ಕುಟ್ಟುಂಟು ಏತು ನಾಲ್ ಬೋರಿಲುಲ್ಲ ಪೊಡಿ ಆಪುಂಡು. ಅಲ್ಲೊಂಜಿ ಕಂಜಿಂಡು, ಮೂಲೊಂಜಿ ಗೆಡಸುಂಡು, ಪೇಟೆಡ್ ಒಂಜಿ ಬೋರಿ ಇತ್ತುಂಡು, ದುಂಬೊಂಜಿ ಕೆಂಪುದ ಬೋರಿ ಇತ್ತುಂಡು. ತೂನಗ ಪೋಡಿಗೆ ಬಾಯಿ ತಿನ್ಪೆ.